ಐದು ವರ್ಷ ಮಹಿಳೆಯರಿಗೆ ಎಲ್ಲೋದ್ರು ಬಸ್ ಚಾರ್ಜ್ ಇಲ್ಲ. ಈ ಕಾರ್ಯಕ್ರಮ, ಈ ಗ್ಯಾರಂಟಿ ಪ್ರಪಂಚದ ರಾಷ್ಟ್ರದ ಸ್ವತಂತ್ರ ನಂತರ ಯಾವುದೇ ಸರ್ಕಾರ ಯಾವುದೇ ರಾಜ್ಯದಲ್ಲಿ ಮಾಡಿಲ್ಲ. ಇದನ್ನ ಕೊಡಬಾರ್ದು, ಕೊಟ್ಟು ತಪ್ಪು, ಇದರಿಂದ ಸರಿ ಇಲ್ಲ ಅಂತ ವಾದ ಮಾಡೋರು ಯಾರು? ಜನತಾದಳದವರು, ಬಿಜೆಪಿಯವರು. ಇದಕ್ಕೆ ಓಟ್ ಕೊಡ್ಬೇಕಾ ಅವ್ರಿಗೆ? ನಿಮ್ಮ ಮನೆಗೆ ಐದೈದು ಸಾವಿರ ರೂಪಾಯಿ ತಗೋತಾ ಇದ್ದೀರಲ್ಲ ತಿಂಗಳಿಗೆ, ಅದನ್ನ ನಿಲ್ಲಿಸಿ ಅಂತ ಹೇಳೋ ಅಂತ ಬಿಜೆಪಿಗೆ ಜನತಾದಳಕ್ಕೆ ಓಟ್ ಕೊಡ್ಬೇಕಾ? ಅವ್ರು ಹೇಳಿದ್ರು, ಕಳೆದ ಹತ್ತು ತಿಂಗಳಲ್ಲಿ ಅಸೆಂಬ್ಲಿ ಚರ್ಚೆ ಮಾಡಿದ್ರು, ಮಾಧ್ಯಮದ ಮೂಲಕ ಮಾಡಿದ್ರು, ಟೀಕೆ ಮಾಡಿದ್ರು, ಮೋದಿಯವ್ರ ಕೈಲಿ ಹೇಳಿಸಿದ್ರು. ಎಲ್ಲ ಆದ್ಮೇಲೆ ಈ ಗ್ಯಾರಂಟಿಯನ್ನ ನಿಲ್ಲಿಸ್ಬೇಕು ಅಂತ ಸುಪ್ರೀಂ ಕೋರ್ಟ್ ಮುಂದೆ ಹೋಗೋರು. ಈ ಐದು ಗ್ಯಾರಂಟಿ ನಿಲ್ಲಿಸ್ಬೇಕು ಅಂತ ಸುಪ್ರೀಂ ಕೋರ್ಟ್ ಮುಂದೆ. ನಾಚಿಕೆ ಆಗಲ್ವೇನ್ರಿ ಇವರಿಗೆ? ಬಡವರಿಗೆ ಸಿಕ್ಕೋ ಕಾರ್ಯಕ್ರಮವನ್ನ ನಿಲ್ಲಿಸಿ ಅಂತ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರಲ್ಲ ಜನತಾದಳದವರು, ಬಿಜೆಪಿಯವರು, ಇವ್ರಿಗೆ ಏನ್ ನೈತಿಕ ಹಕ್ಕಿದೆ ಮತ ಕೇಳೋದಕ್ಕೆ? ಕುಮಾರಸ್ವಾಮಿಯವರು ಅಲ್ಲಿಂದ ಇಲ್ಲಿಗೆ ಬಂದು ನಿಂತ್ಕೊಂಡು ಗ್ಯಾರಂಟಿ ನಿಲ್ಲಿಸಕ್ಕೆ ಹೋರಾಟ ಮಾಡ್ಬೇಕಾ? ಯೋಚನೆ ಮಾಡಿ ನೀವು. ಕುಮಾರಸ್ವಾಮಿಯವರೇ, ದಯಮಾಡಿ ಜಿಲ್ಲೆ ಜನ ನಿಮ್ಮನ್ನ ಪ್ರೀತಿಸವ್ರೆ. ಏಳು ಜನ ಕೊಟ್ಲಾಗಿ ನೀವು ಮುಖ್ಯಮಂತ್ರಿ ಆದ್ರಿ. ಏಳು ಜನ ಈ ಲೋಕಸಭಾ ಕ್ಷೇತ್ರದ ಎಂಟು ಕ್ಷೇತ್ರ ನಿಮ್ಮ ಜೊತೆಯಲ್ಲಿ ಗೆಲ್ಲಿಸ್ಕೊಟ್ರು. ಕಾಂಗ್ರೆಸ್ ನಿಮ್ಮ ಮನೆಗೆ ಬಂದು ಮುಖ್ಯಮಂತ್ರಿ ಮಾಡಿದ್ರು. ಏನ್ ಕೊಟ್ರಿ ಈ ಜಿಲ್ಲೆಗೆ? ಯಾರನ್ನು ಪ್ರೀತಿಸಿದ್ರಿ? Sumalatha ನ್ನ, Sumalatha ಮೇಡಮ್ ಅವ್ರನ್ನ ಕೆ ಆರ್ ಎಸ್ ಅಲ್ಲಿ ಹೋಗಿ ಮಲಗಿ ಅಂತ ಹೇಳಿದ್ರಿ. ಇದಾ ನಿಮ್ದು? ನೀರ್ ಬಿಡಿ ಅಂದ್ರೆ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಕೇಂದ್ರದಲ್ಲಿ ಕೀ ಇದೆ ಇಸ್ಕೊಂಬನ್ನಿ ಅಂತ ಹೇಳಿದ್ರಿ. ಏನು ವಿಶ್ವವಿದ್ಯಾನಿಲಯ ಮಾಡಿದ್ರ? ಕೃಷಿ ಶುಗರ್ ಫ್ಯಾಕ್ಟ್ರಿನ ಹೊಸ ಶುಗರ್ ಫ್ಯಾಕ್ಟ್ರಿ ಘೋಷಣೆ ಮಾಡಿದ್ರ? ಏನು ಏನ್ ಕೊಟ್ಟಿದ್ದೀರಾ? ಏನಿದೆ? ಪಾಪ ಪುಟ್ಟರಾಜ್ ಅವರು, ಅವ್ರ ಶಾ ಮಾಜಿ ಶಾಸಕರು ಮಾತಾಡ್ತಾರೆ ಮಾತಾಡ್ತಾರೆ. ಏನು ನರೇಂದ್ರ ಸ್ವಾಮಿನೂ ನನ್ನನ್ನು ಟೀಕೆ ಟಿಪ್ಪಣಿ. ಸ್ವಲ್ಪ ಎದೆ ಮುಟ್ಕೊಂಡು ನೋಡ್ಕೊಳ್ರಿ. ಈ ಜಿಲ್ಲೆಯಲ್ಲಿ ನನ್ನ ಪಕ್ಷವನ್ನ ಕಟ್ಟುವಂತ ಸಮರ್ಥ ನಾಯಕರಿಲ್ಲ ಅಂತ ನಾನು ಬಂದಿದ್ದೀನಿ ಅಂತ ಹೇಳ್ತಾರೆ ಕುಮಾರಸ್ವಾಮಿ. ನಿಮಗೆ ಶೇಮ್ ಆಗುತ್ತೋ ಇಲ್ವೋ, ಈ ಜಿಲ್ಲೆ ಜನ ನಿಮ್ಗೆ ಓಟ್ ಹಾಕಿದ್ರಲ್ಲ ಅವ್ರಿಗೆ ಶೇಮ್ ಆಗ್ತಾ ಇದೆ. ಪಕ್ಷ ಕಟ್ಟಕ್ಕೋಸ್ಕರ ನಾನು ಮಂಡ್ಯಕ್ಕೆ ಬಂದಿದ್ದೀನಿ ಅಂತಾರೆ. ಪಕ್ಷ ಕಟ್ಟಕ್ಕೋಸ್ಕರ ಮಂಡ್ಯಕ್ಕೆ ಅಂದ್ರೆ ನಿಮ್ ಯಾರಿಗೂ ಪಕ್ಷ ಕಟ್ಟೋ ಶಕ್ತಿ ಇಲ್ವಾ ಪುಟ್ಟರಾಜು ಅವರೇ, ತಮ್ಮಣ್ಣವರೇ? ನಿಮಗೆ ಶಕ್ತಿ ಇಲ್ಲ.
ದಯಮಾಡಿ ಕುಮಾರಸ್ವಾಮಿಯವರ ಒಂದೊಂದು ಮಾತು ನಮಗೆ ಎದೆಗೆ ಹೊಡೆದಂಗ ಆಗುತ್ತೆ. ನಮ್ಮ Siddaramaiah ಯಾವ ಥರ ರಾಹುಲ್ ಗಾಂಧಿಯವರು, ಡಿ ಕೆ ಶಿವಕುಮಾರ್ ಅವರು ಮಂಡ್ಯ ಜಿಲ್ಲೆಗೆ ಬಂದು Chaluvaraya Swamy ಕೈಲಾಗಲ್ಲ, ನರೇಂದ್ರ ಸ್ವಾಮಿ ಕೈಲಾಗಲ್ಲ ಅಂತ ಹೇಳೋರು ಯಾವ ಥರ ಮಳವಳ್ಳಿನಲ್ಲಿ ಹೇಳಿದ್ರು. ಸರ್, ಮುಖ್ಯಮಂತ್ರಿ ಆದ್ಮೇಲೆ ಪ್ರಪ್ರಥಮ ಬಾರಿಗೆ ಬರ್ತಾ ಇದ್ದೀರಲ್ಲ ಅನ್ನೋದಕ್ಕೆ ಏನಂದ್ರು? ಸಮರ್ಥವಾದಂಥ ಶಾಸಕರಿದ್ದಾರೆ, ಸಮರ್ಥವಾದಂಥ ಜಿಲ್ಲಾ ಉಸ್ತುವಾರಿ ಸಚಿವರೇ, ಅದರಿಂದ ನಾನು ಲೇಟಾಗಿ ಬಂದಿದ್ದೀನಿ ಅಂದ್ರು. ಅಂಥದ್ದು ಒಂದು ಮಾತಾಡಕ್ಕಾಗ್ಲಿವಲ್ರಿ ನಿಮ್ಮ ನಾಯಕರು, ನಿಮ್ ಬಗ್ಗೆ ಒಂದು ಒಳ್ಳೆ ಮಾತಾಡಕ್ಕಾಗ್ಲಿವಲ್ಲ.